Audio Jungle.
ಹಿಂದೂಸ್ತಾನದ ಹೃದಯ ಸಮ್ರಾಟ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ. ಛತ್ರಪತಿ ಶಿವಾಜಿ ಚೌಕನಲ್ಲಿರುವ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಜಯಘೋಷ ಹೇಳಿ ಜಯಂತಿ ಆಚರಣೆ ಮಾಡಲಾಯಿತು. ಅದೇ ರೀತಿ ಪುರಸಭೆ ಕಾರ್ಯಾಲಯದಲ್ಲಿ
बोला श्री छत्रपती शिवाजी महाराज की जय. जय भवानी, जय शिवाजी.
ಪ್ರಕಾಶ್ ಮಠದ್ ಮುಖ್ಯಾಧಿಕಾರಿಗಳು ಇವರ ಅಮೃತ ಹಸ್ತದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜಯಂತಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆಗೆ ನೂತನವಾಗಿ ನಾಮನಿರ್ದೇಶನ ಆಯ್ಕೆಯಾದ ಪ್ರವೀಣ್ ನೇಸ್ರಿ, ದಿಲೀಪ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ ಮತ್ತು ಅವಿನಾಶ್ ನಲ್ಲವಡೆ ಇವರಿಗೆ ಸಭಾಭವನದಲ್ಲಿ ಹೂಮಾಲೆ ಹಾಕಿ ಸತ್ಕರಿಸಿ ಸ್ವಾಗತಿಸಿ ಬರಮಾಡಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಅಮರ್ ನಲ್ಲವಡೆ, ಪ್ರಮೋದ್ ಹೊಸ್ಮನಿ, ಚಿದಾನಂದ್ ಕರ್ದನವರ್, ಶ್ರೀಕಾಂತ್ ಹತ್ನೂರಿ, ಸಚಿನ್ ಭೋಪ್ಳೆ, ನಂದು ಮುಡ್ಸಿ, ವಿನೋದ್ ನಾಯ್ಕ್, ಪ್ರಕಾಶ್ ಕೋಳಿ, ಸಂಜಯ್ ಸುರ್ಕೋಳಿ, ಕುಮಾರ್ ಕಬ್ಬೂರಿ, ಪುಷ್ಪರಾಜ್ ಮಾನೆ, ವಿಷ್ಣು ಜಾಧವ್, ಅದೇ ರೀತಿ ರಾಜು ಗಾಯಕ್ವಾಡ್, ಮಹೇಶ್ ಸುಗತೆ, ಅಪ್ಪ ಮೋರೆ, ಶ್ರೀಕಾಂತ್ ಪರೀಟ್, ಜಯು ಸಾವಂತ್, ಸುನಿಲ್ ಪರ್ವತರಾವ್, ಸಮೀರ್ ಪಾಟೀಲ್, ಸುಧಾಕರ್ ಒತಾರಿ, ಪ್ರಮೋದ್ ಜಾಧವ್, ಜಯಪ್ರಕಾಶ್ ಖಾಡೆ, ಆನಂದ್ ಶೆಂಡೆ, ಶಿವರಾಮ್ ಶೆಲಾರ್, ಲಕ್ಷ್ಮಣ್ ಶೆಂಡೆ, ಅಮೋಲ್ ಗೊಂದಳಿ, ಆನಂದ್ ಮೋರೆ, ವಿಕ್ರಮ್ ಕರ್ನಿಂಗ್, ಅಪ್ಪ ಶಿಂತ್ರೆ ಮುಂತಾದ ಗಣ್ಯಮಾನ್ಯರು, ಶಿವಾಜಿ ಮಹಾರಾಜರ ಅಭಿಮಾನಿಗಳು, ನಾಗರಿಕರು ಹಾಗೂ ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಪುಷ್ಪಾರ್ಪಣೆ ಕಾರ್ಯಕ್ರಮ ಜರುಗ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆ.
बोला श्री छत्रपती शिवाजी महाराज की जय. जगज्योती बसवेश्वर महाराज की जय. वीर राणे कित्तूर चन्नम्मा की जय. संगोळी रायण्णा की जय. डॉक्टर बाबासाहेब आंबेडकर की जय.
शिवबा माझा राजा होता, जिजाऊचा पुत्र तो शिवबा माझा राजा होता. अरे चुकला नाही कोणासमोर तो मोगलांचा बाप होता. अरे चुकला नाही कोणासमोर तो मोगलांचा बाप होता. अरे चुकत असेल कोणी सत्याची वाट दाखवत होता. चुकत असेल कोणी त्याला सत्याची वाट दाखवत होता.
ग्रामदैवत श्री शंकरलिंग शंकरलिंगाच्या चरणी लिंग वाईट
अरे नडत असेल कोणी त्याला मराठ्यांची जात दाखवत होता.
ग्रामदैवत श्री शंकरलिंगाच्या चरणी नमन करून आज श्री शंकरलिंग देवाची यात्रा यात्रेच्या निमित्तानं आपण सर्वांना यात्रेनिमित्त हार्दिक शुभेच्छा.
छत्रपती श्री शिवाजी महाराज की.
त्याच पद्धतीनं आज एकोणीस फेब्रुवारी छत्रपती शिवाजी महाराजांचा जन्मदिन, त्यानिमित्तानं छत्रपती शिवाजी महाराजांच्या जयंती जयंतीच्या निमित्तानं आपण सर्वांना हार्दिक शुभेच्छा. छत्रपती शिवाजी महाराजांच्या स्मारकाचा उत्सव जो मागच्या वर्षी झाला त्या उत्सवाला आज एक वर्ष पूर्ण होत आहे. त्यासाठी देखील सर्व शिव शिवप्रेमींना मनापासून शिवस्मारक समितीच्या वतीनं अगदी हार्दिक शुभेच्छा. सोबतच आज संकेश्वर नगरपालिकेवर नामनिर्देशित पाच सदस्यांची निवड झाली. त्या सर्व सदस्यांचं मी आज शिवस्मारक समितीच्या वतीनं, समाजाच्या वतीनं आणि समस्त संकेश्वरकरांच्या वतीनं त्यांच्या अगदी मनापासून अभिनंदन करतो. आणि त्यांच्या येणाऱ्या कालावधीमध्ये त्यांच्या हातून संकेश्वर गावचा विकास घडावा, संकेश्वर गावच्या विकासामध्ये त्यांचं बहुमोल असं बहुमोल असा सहभाग असावा अशी त्यांना ह्या त्यांच्या निवडीनिमित्त आणि शिवजयंती आणि शंकरलिंग यात्रेनिमित्त त्यांना शुभेच्छा देतो.
ಮೊದಲನೇದಾಗಿ ಬಹುಜನರ ರಾಜ, ರೈತರ ರಾಜ, ಪ್ರಜಾರಾಜ್ಯ ಮತ್ತು ಸಮಾನತೆಯ ಹರಿಕಾರ, ಸರ್ವ ಧರ್ಮಗಳ ಪ್ರೇಮಿ ಛತ್ರಪತಿ ಶಿವರಾಯವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಮಸ್ತ ನಾಡಿನ ಜನತೆಗೆ ನಾನು ಸಂಕೇಶ್ವರ ನಾಗರಿಕರ ಪರವಾಗಿ ಕೋರ್ತಾ ಇದ್ದೇನೆ. ಬಂಧುಗಳೇ, ಛತ್ರಪತಿ ಶಿವರಾಯವರು ತಮ್ಮ ರಾಜಮಾತೆ ಜಿಜಾವು ಅವರ ಒಂದು ಮಾರ್ಗದರ್ಶನದಲ್ಲಿ ಜಗತ್ತೇ ಕಂಡ ಅತ್ಯಂತ ಅದ್ಭುತವಾಗಿ ಒಂದು ಮರಾಠ ಸಾಮ್ರಾಜ್ಯವನ್ನ ಈ ಭಾರತ ದೇಶದಲ್ಲಿ ನಿರ್ಮಾಣ ಮಾಡಿದರು. ತಮ್ಮ ಒಂದು ಸಾಮ್ರಾಜ್ಯದಲ್ಲಿ ಎಲ್ಲ ಧರ್ಮಗಳ ಮತ್ತು ಎಲ್ಲ ಜಾತಿಯ ಜನರಿಗೆ ಒಂದು ಅವಕಾಶವನ್ನು ನೀಡಿ ಸಮಾಜ ಸಮ ಸಮಾಜ ನಿರ್ಮಾಣಕ್ಕಾಗಿ ತಮ್ಮ ಒಂದು ಆಡಳಿತದಲ್ಲಿ ಅವರು ತಮ್ಮ ಆಡಳಿತದಲ್ಲಿ ಅವರು ಎಲ್ಲರಿಗೂ ಸಹಿತ ಸಮಾನ ಅವಕಾಶವನ್ನು ನೀಡಿದರು. ಅಂತ ಒಂದು ಮಹಾನ್ ರಾಜರ ಇವತ್ತು ಜಯಂತ್ಯೋತ್ಸವ. ಆ ಜಯಂತ್ಯೋತ್ಸವ ನಿಮಿತ್ತವಾಗಿ ಇಲ್ಲಿ ನಾವು ಸಂಕೇಶ್ವರ ಶಿವಪ್ರತಿಷ್ಠಾನ ವತಿಯಿಂದ ನಮ್ಮ ಸಂಕೇಶ್ವರದ ಇತ್ತೀಚೆಗೆ ಏನು ಒಂದು ಸರ್ಕಾರದ ನಿಯುಕ್ತಿಯಾಗಿರುವಂತಹ ಪುರಸಭೆ ಸದಸ್ಯರಿಗೆ ಶಿವಪ್ರತಿಷ್ಠಾನ ವತಿಯಿಂದ ಸತ್ಕಾರ ಸಮಾರಂಭವನ್ನು ಹಂಚ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿನ ನಮ್ಮ ಆರಾಧ್ಯ ದೈವ ಶಂಕರಲಿಂಗರ ಒಂದು ಜಾತ್ರಾ ಮಹೋತ್ಸವ. ಆ ನಿಮಿತ್ತವಾಗಿಯೂ ಸರ್ವ ಸರ್ವ ಸಂಕೇಶ್ವರ ನಾಗರಿಕರಿಗೂ ಸಹಿತ ಜಾತ್ರಾ ಮಹೋತ್ಸವದ ಅಂಗವಾಗಿ ಶುಭಾಶಯಗಳನ್ನು ಕೋರುತ್ತಾ, ಆ, ನಮ್ಮ ಮಹಾರಾಜರ ಒಂದು ಆಸೆ, ಅವರ ಸಿದ್ಧಾಂತಗಳನ್ನ ನಾವು ನೀವೆಲ್ಲರ ಪಾಲಿಸೋಣ ಮತ್ತು ಶ- ಸಮಾಜದಲ್ಲಿ ಶಾಂತಿಯನ್ನ ನಿರ್ಮಾಣ ಮಾಡೋಣ ಅಂತ ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಛತ್ರಪತಿ ಶಿವರಾಯ ಅವರ ಜಯಂತಿ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೇನೆ.
ಇದು ಶುಭಾಶಯಗಳನ್ನು ಕೋರುತ್ತಾ, ಏನು ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಇವತ್ತು ಸಂಕೇಶ್ವರದಲ್ಲಿ ಪ್ರತಿಷ್ಠಾಪನೆ ಮಾಡಿ ಕಳೆದ ಒಂದು ವರ್ಷ ಆಗಿದೆ. ಆ ಛತ್ರಪತಿ ಶಿವಾಜಿ ಮಹಾರಾಜರ ಏನು ಸಂಕೇಶ್ವರಕ್ಕೆ ಒಂದು ಶೋಭೆಯನ್ನು ಬಂದಿದೆ ಆ ಮೂರ್ತಿಯ ಕೂಡಿಸುವುದರಿಂದ. ಅದೇ ರೀತಿಯಾಗಿ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರ ಆಚಾರ ವಿಚಾರಗಳನ್ನು ಕೂಡ ಎಲ್ಲ ಸಮುದಾಯದ ಯುವಕರು ಕೂಡ ತಮ್ಮಲ್ಲಿ ಅಳವಡಿಸಿಕೊಂಡು ಈ ದೇಶದ ಒಂದು ಘನತೆಯನ್ನು ವಿಶ್ವಕ್ಕೆ ಸಾರುವಂತ ಕೆಲಸವನ್ನ ಮಾಡಬೇಕು. ಅದೇ ರೀತಿಯಾಗಿ ನಮಗೆ ಏನು ನೂತನವಾಗಿ ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿದ್ದೇವೆ, ಅವರೆಲ್ಲರಿಗೂ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯವರು ಏನೋ ಸತ್ಕಾರ ಮಾಡಿದ್ದಾರೆ, ಅವರೆಲ್ಲರಿಗೂ ನಾವೆಲ್ಲರೂ ಋಣಿಯಾಗಿದ್ದೇವೆ. ಇದೇ ರೀತಿಯಾಗಿ ಮುಂದೆ ಕೂಡ ತಾವು ಬರುವಂತ ಎಲ್ಲ ಸಮುದಾಯಗಳ ಕಾರ್ಯಕ್ರಮವಾಗಿರ್ಬೋದು ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಇನ್ನೂ ಅದ್ದೂರಿಯಾಗಿ ಆಚರಣೆ ಮಾಡುವ ಮುಖಾಂತರವಾಗಿ ಸಂಕೇಶ್ವರ ನಾಗರಿಕ ಒಂದು ಒಂದು ಮಾರ್ಗ ಒಂದು ಒಂದು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ.